ನಮಸ್ಕಾರ ಸರ್ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ಚಳ್ಳಕೆರೆಯಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಒಳ್ಳೆಯ ಒಂದು ಪ್ರಾಪರ್ಟಿನ ತೋರಿಸ್ತಾ ಇದ್ದೀನಿ ನಿಮಗೆ. ತಾರ್ ರೋಡಿಂದ ಎರಡನೇ ಪ್ರಾಪರ್ಟಿ, ಅಂದರೆ ಜಮೀನಿಗೆ ತಾರ್ ರೋಡ್ಗೆ ಕೇವಲ ಐವತ್ತೇ ಐವತ್ತು ಅಡಿ ಇದೆ ಅಷ್ಟೇ. ಐವತ್ತು ಅಡಿ ಅಂದರೆ ಒಂದು ಮೂವತ್ತು ಮೀಟ್ರ್ ಅಂದ್ಕೊಳ್ಳಿ ಅಷ್ಟೇ. ಈ ರಸ್ತೆಯಿಂದ ನಮಗೆ ಈ ಜಮೀನು ಬರುತ್ತೆ ನೋಡಿ, ತೋರಿಸ್ತೀನಿ ನಿಮಗೆ. ಸರ್, ಇದೇ ಪ್ರಾಪರ್ಟಿ ನೋಡಿ, ತಾರ್ ರೋಡ್ ಇದು. ತಾರ್ ರೋಡಿಂದ ಕೇವಲ ಮೂವತ್ತು ಮೀಟ್ರ್ ಒಳಗಡೆ ಬರಬೇಕು ಈ ಒಂದು ಪ್ರಾಪರ್ಟಿ. ನೋಡಿ, ಎಲ್ಲ ಟೊಮೊಟೊ ನಾಟಿ ಮಾಡಿದ್ವಿ, ತುಂಬ ಚೆನ್ನಾಗಿದೆ ಟೊಮೊಟೊ. ಯಾವ ಥರ ಸ್ಟ್ರೆಂತ್ ಇದೆ ನೋಡಿ. ಕಂಪ್ಲೀಟಾಗಿ ಈಗ ಹದಿನೈದು ದಿನದ ಸಸಿ ಇದು. ಕಂಪ್ಲೀಟಾಗಿ ಎರಡು ಎಕರೆ ಎಂಟು ಗುಂಟೆ ಬರುತ್ತೆ. ರೆಡ್ ಸಾಯಿಲು, ಕೆಂಪು ಮಣ್ಣು, ಭಾಳ ಚೆನ್ನಾಗಿದೆ. ಟೊಮೊಟೊ ಇಳುವರಿ ತುಂಬ ಚೆಂದ, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಒಳ್ಳೆ ಬೋರ್ ಹಾಕ್ಸ್ಕೊಂಡ್ರೆ ಒಳ್ಳೆ ವಾಟ್ರ್ ಬರುತ್ತೆ ನೋಡಿ. ಪಕ್ಕದಲ್ಲೆಲ್ಲ ಮಾವಿನ ತೋಟ, ತೆಂಗಿನ ತೋಟ ಎಲ್ಲ ಮಾಡಿದ್ದಾರೆ. ಅಚ್ಚುಕಟ್ಟಾದಂಥ ಭೂಮಿ, ಎರಡು ಎಕರೆ ಎಂಟು ಗುಂಟೆ ಬರುತ್ತೆ. ಸೊ ಪ್ರೈಸಿನ ವಿಷಯಕ್ಕೆ ಬಂದರೆ ಇದು ಹದಿನೆಂಟು ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತೀನಿ, ಇಲ್ಲ ಇಪ್ಪತ್ತು ಲಕ್ಷ ಓಡುತ್ತೆ ಇಲ್ಲಿ. ಹದಿನೆಂಟು ಲಕ್ಷ ಹೇಳ್ತೀನಿ, ಅದರಲ್ಲೂ ಸಹ ನಿಮಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡೋಣ. Excellent property, ready for registration. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ನಾನು ಈ ಒಂದು ಬೆಲೆಗೆ ಕೊಡ್ತಾಯಿದ್ದೀನಿ. ಭಾಳ ಚೆನ್ನಾಗಿದೆ ನಿಮಗೆ. ಸ್ಕ್ವೇರ್ ಇದೆ, ನಾಲ್ಕು ಮೂಲೆಯೂ ಚೌಕ. ಎಲ್ಲ ಟೊಮೊಟೊ ಸಸಿ ನೋಡಿ ಯಾವ ಥರ ಬಂದಿದೆ ಕಂಪ್ಲೀಟಾಗಿ. ತುಂಬ ಜನ ರೈತರು ಒಳ್ಳೆ ಪ್ರಾಪರ್ಟಿನ ಖರೀದಿ ಮಾಡಬೇಕಂತ ತುಂಬ ಜನ ಕನಸಿಟ್ಕೊಂಡಿರ್ತಾರೆ. ಇವತ್ತು ಟೊಮೊಟೊ ಬೆಳೆ ತುಂಬ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ರೇಟ್ ಇದೆ ಟೊಮೊಟೊಗೆ. ಇಲ್ಲಿ ಬೋರ್ ಹಾಕ್ಸ್ಕೊಂಡ್ರೆ ಒಳ್ಳೆ ನೀರು ಬೀಳುತ್ತೆ. ಬೋರ್ ಸಮೇತ ನಾನು ಹಾಕ್ಸ್ಕೊಡ್ತೀನಿ ನಿಮಗೆ. ಬೋರಿನ ಬಗ್ಗೆ ಸಂಶಯ ಬೇಡ. ನೋಡಿ, ನೀರು ಆಲ್ರೆಡಿ ಇದರಲ್ಲಿ ಪೈಪ್ಲೈನ್ ಮಾಡಿ ಇಟ್ಕೊಂಡಿದ್ವಿ. ಇದು ಬೋರ್ ಮಾತ್ರ ಕೆಳಗಡೆ ಇದೆ. ಆದರೆ ಈ ಜಮೀನನ್ನು ನಾನು ಈಗ ಬೋರ್ ನಿಮಗೆ ಹೊಸ್ದಾಗಿ ಬೇಕಂದರೆ ಹಾಕ್ಸ್ಕೊಡ್ತೀನಿ. ಬೋರ್ ಗಾಡಿ ಸಮೇತ ನನ್ನ ಹತ್ರ ಇಲ್ಲಿ ರೆಡಿ ಇರುತ್ತೆ. ಬೋರ್ ಗಾಡಿ ಸಮೇತ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ಲು, ಯಾವುದೇ ಥರ ಸಂಶಯ ಬೇಡ ನಿಮಗೆ. ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಟೂ ಟ್ವೆಂಟಿ ಕಿಲೋಮೀಟ್ರ್ ಬೆಂಗಳೂರಿಂದ. ನಾವು ನಮಗೆ ತಾರ್ ರೋಡಲ್ಲೇ ಬರ್ತೀವಿ. ಕೇವಲ ಜಮೀನಿಗೆ ದಾರಿ ಗೀರಿ ಎಲ್ಲ ಇದೆ ನೋಡಿ. ಜಮೀನಿಗೆ ಇಲ್ಲಿಂದ ನೇರವಾಗಿ ದಾರಿನೂ ಬರುತ್ತೆ, ಮತ್ತು ತಾರ್ ರೋಡಿಂದ ನಾವು ಹೀಗೂ ಬರ್ಬೋದು. ಎರಡೂ ರಸ್ತೆ ಇರುತ್ತೆ ಇದಕ್ಕೆ. ನಿಮ್ಗೆ ಯಾವುದೇ ಥರ ಸಂಶಯ ಇರಬಾರ್ದು. ನಾನು ಹಂಡ್ರೆಡ್ ಪರ್ಸೆಂಟ್ ಲೀಗಲು. ಅರ್ಜೆಂಟ್ ಇರೋದ್ರಿಂದ ಸ್ವಲ್ಪ ಆದಷ್ಟು ಬೇಗನೆ ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ. ಓಕೆ, thank you. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಪ್ರಾಪರ್ಟಿ ಯಾರೇ ಥರ ಇಷ್ಟಪಟ್ಟರೆ ಕಾಲ್ ಮಾಡಿ. ಹಂಡ್ರೆಡ್ ಪರ್ಸೆಂಟು ಎಲ್ಲ ರೆಡಿ ಇರೋದ್ರಿಂದ ನಾನು ಮಾಡಿಕೊಡ್ತೀನಿ ನಿಮಗೆ. Okay, thank you. Jai Hind, Jai Bharat. ಎಲ್ಲರಿಗೂ ಒಳ್ಳೆಯದಾಗಲಿ.